ನಮಸ್ಕಾರ. ಗರ್ಭಧಾರಣೆ ಪರೀಕ್ಷೆಯ ಫಲಿತಾಂಶಕ್ಕಾಗಿ ಕಾಯೋದಿದೆಯಲ್ಲ, ಆ ಕ್ಷಣಗಳು ಎಂಥ ಆತಂಕದಿಂದ ಕೂಡಿರುತ್ತೆ ಅಲ್ವಾ? ಹಾಗಾಗಿ ಇವತ್ತು ನಾವು ಆ ಪರೀಕ್ಷೆ ಹಿಂದಿನ ವಿಜ್ಞಾನ ಏನು ಅಂತ ಅರ್ಥ ಮಾಡಿಕೊಂಡು ತುಂಬಾನೇ ನಿಖರವಾದ ಫಲಿತಾಂಶವನ್ನ ಪಡೆಯೋದು ಹೇಗೆ ಅಂತ ನೋಡೋಣ. ಹೌದು, ಈ ಪ್ರಶ್ನೆಗಳು ಆ ಪರೀಕ್ಷಾ ಕಿಟ್ ಮೇಲೆ ಕಣ್ಣಿಟ್ಟು ಕಾಯುವಾಗ ಮನಸ್ಸಿನಲ್ಲಿ ಏಳೋ ಆತಂಕ, ನಿರೀಕ್ಷೆ, ಗೊಂದಲ ಎಲ್ಲವನ್ನೂ ಈ ಒಂದು ವಾಕ್ಯ ಹಿಡಿದಿಡುತ್ತೆ. ಈ ಥರದ ಭಾವನೆಗಳು ತುಂಬಾನೇ ಸಹಜ. ಆದ್ರೆ ಇವತ್ತಿನ ನಮ್ಮ ಉದ್ದೇಶವೇ ಆ ಆತಂಕವನ್ನ ಬದಿಗಿಟ್ಟು ಅದರ ಜಾಗದಲ್ಲಿ ಸ್ಪಷ್ಟವಾದ ವೈಜ್ಞಾನಿಕ ಆಧಾರ ಇರೋ ಮಾಹಿತಿಯನ್ನ ತುಂಬೋದು. ಸರಿ, ಹಾಗಾದ್ರೆ ಬನ್ನಿ ಶುರು ಮಾಡೋಣ. ನೋಡಿ, ನಾವು ಯಾವುದೇ ವಿಷಯದಲ್ಲಿ ಧೈರ್ಯವಾಗಿ ಮುಂದಡಿ ಇಡಬೇಕಂದ್ರೆ ಮೊದಲು ಅದರ ಯಾಕೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಈ ಗರ್ಭಧಾರಣೆ ಪರೀಕ್ಷೆಗಳು ಸುಮ್ಮನೆ ಗೆರೆಗಳನ್ನ ತೋರ್ಸಲ್ಲ, ಅವು ನಮ್ಮ ದೇಹದೊಳಗೆ ನಡೀತಿರೋ ಒಂದು ಅದ್ಭುತ ಪ್ರಕ್ರಿಯೆ ಬಗ್ಗೆ ಹೇಳ್ತವೆ. ಸೊ ಮೊದಲು ಆ ವಿಜ್ಞಾನ ಏನು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ, ಈ ಗರ್ಭಧಾರಣೆ ಪರೀಕ್ಷೆ ಅನ್ನೋದು ಏನೋ ಮ್ಯಾಜಿಕ್ ಅಲ್ಲ, ಅದು ಸಿಂಪಲ್ ಆಗಿ ಒಂದು ಕೆಮಿಕಲ್ ಡಿಟೆಕ್ಟರ್. ಇದು ಎಚ್ ಸಿ ಜಿ ಅನ್ನೋ ಒಂದು ಹಾರ್ಮೋನ್ ಅನ್ನು ಪತ್ತೆ ಮಾಡುತ್ತೆ. ಈ ಹಾರ್ಮೋನ್ ಫಲವತ್ತಾದ ಅಂಡಾಣು ಗರ್ಭಾಶಯಕ್ಕೆ ಅಂಟಿಕೊಂಡಾಗ ಮಾತ್ರ ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗೋಕೆ ಶುರುವಾಗುತ್ತೆ. ಇದನ್ನ ಇನ್ನೂ ಸುಲಭವಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ, ಈ ಎಚ್ ಸಿ ಜಿ ಅನ್ನೋದು ಭ್ರೂಣದಿಂದ ದೇಹಕ್ಕೆ ಬರುವ ಒಂದು ಸಣ್ಣ ಪತ್ರ ಅಂದ್ಕೊಳ್ಳಿ. ಆ ಪತ್ರದಲ್ಲಿ, ಹೇ, ನಾನಿಲ್ಲಿ ಬಂದಿದ್ದೀನಿ, ದಯವಿಟ್ಟು ಮುಟ್ಟನ್ನು ಶುರು ಮಾಡಬೇಡ, ಗರ್ಭಧಾರಣೆಗೆ ಬೇಕಾದ ವಾತಾವರಣವನ್ನ ಸೃಷ್ಟಿ ಮಾಡು ಅಂತ ಬರ್ದಿರುತ್ತೆ. ಆದರೆ ಆ ಪತ್ರವನ್ನ ಪರೀಕ್ಷಾ ಕಿಟ್ ಓದಬೇಕು ಅಂದ್ರೆ ಮೂತ್ರದಲ್ಲಿರೋ ಎಚ್ ಸಿ ಜಿ ಹಾರ್ಮೋನ್ ಒಂದು ನಿರ್ದಿಷ್ಟ ಮಟ್ಟಕ್ಕೆ ತಲುಪಿರಬೇಕು. ಸಾಮಾನ್ಯವಾಗಿ ಮನೆಯಲ್ಲಿ ಮಾಡೋ ಪರೀಕ್ಷೆಗಳು ಪಾಸಿಟಿವ್ ಅಂತ ತೋರ್ಸಕ್ಕೆ ಎಚ್ ಸಿ ಜಿ ಮಟ್ಟ ಕನಿಷ್ಠ ಇಪ್ಪತ್ತರಿಂದ ಇಪ್ಪತ್ತೈದು M M I U slash M L ಅಷ್ಟು ಇರಬೇಕಾಗತ್ತೆ. ಇಲ್ಲೊಂದು ತುಂಬಾನೇ ಮುಖ್ಯವಾದ ವಿಷಯ ಇದೆ. ಆರೋಗ್ಯಕರ ಗರ್ಭಧಾರಣೆಯ ಆರಂಭದ ದಿನಗಳಲ್ಲಿ ಈ ಎಚ್ ಸಿ ಜಿ ಹಾರ್ಮೋನ್ ಮಟ್ಟ ಪ್ರತಿ ನಲವತ್ತೆಂಟರಿಂದ ಎಪ್ಪತ್ತೆರಡು ಗಂಟೆಗಳಿಗೊಮ್ಮೆ, ಅಂದ್ರೆ ಪ್ರತಿ ಎರಡು ಮೂರು ದಿನಕ್ಕೊಮ್ಮೆ ಡಬಲ್ ಆಗ್ತಾ ಹೋಗುತ್ತೆ. ಪರೀಕ್ಷೆಯಲ್ಲಿ ಯಾಕೆ ಮಸುಕಾದ ಗೆರೆ ಬರುತ್ತೆ ಮತ್ತೆ ಯಾವಾಗ ಟೆಸ್ಟ್ ಮಾಡಬೇಕು ಅಂತ ತಿಳ್ಕೊಳ್ಳೋಕೆ ಈ ಲೆಕ್ಕಾಚಾರ ಬಹಳ ಮುಖ್ಯ. ಸರಿ, ಈಗ ವಿಜ್ಞಾನದ ಬಗ್ಗೆ ಗೊತ್ತಾಯಿತು. ಈಗ ಅತಿ ಮುಖ್ಯವಾದ ಭಾಗಕ್ಕೆ ಬರೋಣ. ಕರೆಕ್ಟಾದ ಫಲಿತಾಂಶವನ್ನ ಪಡೆಯೋದು ಹೇಗೆ? ನಾವೊಂದು ಸ್ಪಷ್ಟವಾದ ಪ್ರಾಸೆಸ್ ಫಾಲೋ ಮಾಡಿದ್ರೆ ಗೊಂದಲಗಳನ್ನ, ತಪ್ಪುಗಳನ್ನ ಖಂಡಿತ ಕಡಿಮೆ ಮಾಡ್ಕೋಬಹುದು. ಹಾಗಾದ್ರೆ ಆ ಸಿಂಪಲ್ ಸ್ಟೆಪ್ಸ್ ಯಾವುದು ಅಂತ ನೋಡೋಣ ಬನ್ನಿ. ಇಲ್ಲಿದೆ ನೋಡಿ, ನಿಖರವಾದ ಫಲಿತಾಂಶಕ್ಕಾಗಿ ನಾವು ಫಾಲೋ ಮಾಡಬೇಕಾದ ನಾಲ್ಕೇ ನಾಲ್ಕು ಹಂತಗಳು. ಮೊದಲನೇದು ಬೆಳಗಿನ ಮೊದಲ ನಿಯಮ, ಎರಡನೇದು ಏಳು ದಿನಗಳ ಕಾಯುವಿಕೆ, ಮೂರನೇದು ಮೂರು ಹನಿಗಳು ಐದು ನಿಮಿಷಗಳು ಅನ್ನೋ ಸ್ಟ್ಯಾಂಡರ್ಡ್, ಮತ್ತು ಕೊನೆಯದಾಗಿ ಫಲಿತಾಂಶ ನೆಗೆಟಿವ್ ಆದ್ರೆ, ಮುಟ್ಟು ತಡವಾದ್ರೆ ಏನ್ ಮಾಡಬೇಕು ಅನ್ನೋ ಸ್ಟ್ರಾಟಜಿ. ಈ ನಾಲ್ಕು ಹಂತಗಳಲ್ಲಿ ಅತಿ ಮುಖ್ಯವಾದದ್ದು ಮೊದಲನೇದು. ಯಾಕೆ ಯಾಕಾಗಿ ಬೆಳಗಿನ ಮೊದಲ ಮೂತ್ರವನ್ನೇ ಬಳಸಬೇಕು? ಅದಕ್ಕೇನಾದ್ರೂ ಕಾರಣ ಇದೆಯಾ?
ಖಂಡಿತ ಕಾರಣ ಇದೆ. ಕಾರಣ ತುಂಬಾ ಸಿಂಪಲ್. ರಾತ್ರಿಯಿಡೀ ನಿದ್ದೆ ಮಾಡಿದ್ಮೇಲೆ ನಮ್ಮ ಮೂತ್ರ ಹೆಚ್ಚು ಕಾನ್ಸಂಟ್ರೇಟೆಡ್, ಅಂದ್ರೆ ಸಾಂದ್ರವಾಗಿರುತ್ತೆ. ಅಂದ್ರೆ ಎಚ್‌ಸಿಜಿ ಹಾರ್ಮೋನ್ ಅದರಲ್ಲಿ ಹೆಚ್ಚು ಪ್ರಮಾಣದಲ್ಲಿರುತ್ತೆ. ಇದರಿಂದ ಆ ಎಚ್‌ಸಿಜಿ ಪತ್ರವನ್ನ ಪರೀಕ್ಷಾ ಕಿಟ್ಗೆ ಓದೋದು ತುಂಬಾನೇ ಸುಲಭ ಆಗುತ್ತೆ. ಅದೇ ದಿನದ ಬೇರೆ ಹೊತ್ತಲ್ಲಿ ನೀರ್ ಕುಡಿದು ಮೂತ್ರ ದುರ್ಬಲ ಆಗಿರೋದ್ರಿಂದ ಎಚ್‌ಸಿಜಿ ಇದ್ರೂ ಪತ್ತೆ ಆಗದೇ ಇರ್ಬೋದು. ಇನ್ನೊಂದು ಅತಿ ಮುಖ್ಯವಾದ ವಿಷಯ ಅಂದ್ರೆ ಟೈಮಿಂಗ್. ಪರೀಕ್ಷೆಯ ಫಲಿತಾಂಶವನ್ನ ಸರಿಯಾದ ಸಮಯಕ್ಕೆ ಓದ್ಬೇಕು. ಸಾಮಾನ್ಯವಾಗಿ ಐದು ನಿಮಿಷದ ಒಳಗೆ ಕಾಣಿಸ್ಕೊಳ್ಳೋ ಗೆರೆ ಮಾತ್ರ ನಿಜವಾದ ಪಾಸಿಟಿವ್. ಆದ್ರೆ ಹತ್ತು ನಿಮಿಷದ ನಂತರ ಕಾಣಿಸೋ ಯಾವುದೇ ಗೆರೆಯನ್ನ ಆವಿಯಾಗುವಿಕೆಯ ಗೆರೆ ಅಥವಾ ಘೋಸ್ಟ್ ಲೈನ್ ಅಂತಾರೆ. ಮೂತ್ರ ಒಣಗಿದಾಗ ಇದು ಕಾಣಿಸುತ್ತೆ. ಇದು ತಪ್ಪು ಪಾಸಿಟಿವ್. ಸೊ ಅದನ್ನ ಸಂಪೂರ್ಣವಾಗಿ ಕಡೆಗಣಿಸಬೇಕು. ಇದು ತುಂಬಾ ಜನರಿಗಾಗೋ ಗೊಂದಲ. ಮುಟ್ಟು ತಡವಾಗಿದೆ, ಆದ್ರೆ ಪರೀಕ್ಷೆ ನೆಗೆಟಿವ್ ಬಂದಿದೆ, ಈಗೇನ್ ಮಾಡೋದು? ಅಯ್ಯೋ ಅಂತ ಪ್ಯಾನಿಕ್ ಆಗೋದ್ ಬೇಡ. ಒಂದು ಎಪ್ಪತ್ತೆರಡು ಗಂಟೆ, ಅಂದ್ರೆ ಸುಮಾರು ಮೂರು ದಿನ ಕಾಯಿರಿ. ಆಮೇಲೆ ಮತ್ತೊಮ್ಮೆ ಪರೀಕ್ಷೆ ಮಾಡಿ. ನೆನ್ಪಿದೆಯಲ್ವಾ, ಎಚ್‌ಸಿಜಿ ಮಟ್ಟ ಪ್ರತಿ ಎರಡು ಮೂರು ದಿನಕ್ಕೊಮ್ಮೆ ಡಬಲ್ ಆಗುತ್ತೆ. ಹಾಗಾಣಿ ಗರ್ಭಧಾರಣೆಯಾಗಿದ್ರೆ ಮುಂದಿನ ಪರೀಕ್ಷೆಯಲ್ಲಿ ಅದು ಪತ್ತೆಯಾಗೋ ಸಾಧ್ಯತೆ ಹೆಚ್ಚಿರುತ್ತೆ. ಸರಿ, ಈಗ ಮುಂದಿನ ವಿಭಾಗಕ್ಕೆ ಹೋಗೋಣ. ಇಲ್ಲಿ ನಾವು ಗರ್ಭಧಾರಣೆ ಪರೀಕ್ಷೆಯ ಬಗ್ಗೆ ಇರುವ ಕೆಲವು ಸಾಮಾನ್ಯ ತಪ್ಪು ಕಲ್ಪನೆಗಳನ್ನ ವೈದ್ಯಕೀಯ ಸತ್ಯಗಳ ಜೊತೆ ಹೋಲಿಸಿ ನೋಡೋಣ. ಯಾವ್ದು ಸರಿ, ಯಾವುದು ತಪ್ಪು ಅಂತ ತಿಳಿದುಕೊಳ್ಳೋಣ. ಓಕೆ, ಕೆಲವು ಕಟ್ಟುಕತೆಗಳನ್ನ ಬ್ರೇಕ್ ಮಾಡೋಣ. ಮೊದಲನೇದು, ಮಸುಕಾದ ಗೆರೆ ಅಂದ್ರೆ ಅದು ವೀಕ್ ಪ್ರೆಗ್ನೆನ್ಸಿ. ಇದು ಸಂಪೂರ್ಣ ತಪ್ಪು. ಗೆರೆ ಮಸುಕಾಗಿರ್ಲಿ, ದಪ್ಪ ಆಗಿರ್ಲಿ, ಗೆರೆ ಬಂದ್ರೆ ಅದು ಪಾಸಿಟಿವ್ ಅಷ್ಟೇ. ಎರಡನೇದು, ಪಪಾಯಿ ಅಥವಾ ಅನಾನಸ್ ತಿಂದಿದ್ದಕ್ಕೆ ನೆಗೆಟಿವ್ ಬಂತು. ಇದು ಕೂಡ ಸುಳ್ಳು. ಆಹಾರಕ್ಕೂ ಪರೀಕ್ಷೆಯ ಫಲಿತಾಂಶಕ್ಕೂ ಯಾವುದೇ ಸಂಬಂಧ ಇಲ್ಲ. ಮತ್ತು ಮೂರನೇದು, ದೇಹದ ಉಷ್ಣತೆ ಹೆಚ್ಚಿದ್ರೆ ಪರೀಕ್ಷೆ ನೆಗೆಟಿವ್ ಬರುತ್ತೆ. ಇದಕ್ಕಂತೂ ಯಾವುದೇ ವೈಜ್ಞಾನಿಕ ಆಧಾರವೇ ಇಲ್ಲ.
ಸರಿ, ಈಗ ಫಲಿತಾಂಶವನ್ನ ಅರ್ಥ ಮಾಡ್ಕೊಂಡ್ವಿ, ಕಟ್ಟುಕಥೆಗಳನ್ನು ದೂರ ಮಾಡಿದ್ವಿ. ಈಗ ಮುಂದಿನ ಹೆಜ್ಜೆಗಳ ಬಗ್ಗೆ ಮಾತಾಡೋಣ. ರಿಸಲ್ಟ್ ಯಾವುದೇ ಇರಲಿ, ಮುಂದೆ ಏನ್ ಮಾಡಬೇಕು ಮತ್ತು ಯಾವ ಪ್ರಮುಖ ಲಕ್ಷಣಗಳ ಬಗ್ಗೆ ನಾವು ಎಚ್ಚರದಿಂದ ಇರಬೇಕು ಅನ್ನೋದನ್ನ ಈಗ ನೋಡೋಣ.
ದಯವಿಟ್ಟು ಈ ವಿಷಯವನ್ನ ತುಂಬಾನೇ ಗಂಭೀರವಾಗಿ ತೆಗೆದುಕೊಳ್ಳಿ. ಪಾಸಿಟಿವ್ ಪರೀಕ್ಷೆಯ ಜೊತೆಗೆ ಇಲ್ಲಿ ಕಾಣ್ತಿರೋ ಯಾವುದೇ ಲಕ್ಷಣಗಳು, ಅಂದ್ರೆ ಹೊಟ್ಟೆಯ ಒಂದೇ ಬದಿಯಲ್ಲಿ ತೀವ್ರವಾದ ನೋವು, ರಕ್ತಸ್ರಾವ ಅಥವಾ ತಲೆ ಸುತ್ತು, ಭುಜದ ತುದಿಯಲ್ಲಿ ನೋವು, ಇವುಗಳಲ್ಲಿ ಯಾವುದು ಕಂಡುಬಂದರೂ ತಕ್ಷಣವೇ ವೈದ್ಯರನ್ನ ಸಂಪರ್ಕಿಸಬೇಕು. ಯಾಕಂದ್ರೆ ಇವು ಎಕ್ಟೋಪಿಕ್ ಗರ್ಭಧಾರಣೆಯ ಲಕ್ಷಣಗಳಾಗಿರ್ಬೋದು. ಅಂದ್ರೆ ಗರ್ಭವು ಗರ್ಭಾಶಯದ ಹೊರಗೆ ಬೆಳೀತಿರೋದು. ಇದು ಒಂದು ಮೆಡಿಕಲ್ ಎಮರ್ಜೆನ್ಸಿ.
ಆದ್ರೆ ಆ ಥರದ ಯಾವುದೇ ಎಚ್ಚರಿಕೆಯ ಲಕ್ಷಣಗಳು ಇಲ್ಲ ಅಂದ್ರೆ ಈ ಮಾತನ್ನ ನೆನ್ಪಿಡಿ. ಮಸುಕಾದ ಗೆರೆ ಕೂಡ ಒಂದು ಗೆರೆಯೇ. ಅದು ಗರ್ಭದ ಮೊದಲ ಹಲೋ. ಅದೊಂದು ಖಚಿತವಾದ ಭರವಸೆಯ ಫಲಿತಾಂಶ. ಒಂದು ಮುಖ್ಯವಾದ ವಿಷಯ ಗೊತ್ತಿರಬೇಕು. ಪಾಸಿಟಿವ್ ಬಂದ ತಕ್ಷಣ ಸ್ಕ್ಯಾನ್ ಮಾಡಿಸೋಕೆ ಓಡೋ ಅವಶ್ಯಕತೆ ಇರಲ್ಲ. ಯಾಕಂದ್ರೆ ಎಚ್‌ಸಿಜಿ ಮಟ್ಟವು ಸಾವಿರದ ಐನೂರು ಎಂಐಯು ಪರ್ ಎಂಎಲ್ ದಾಟಿದ ಮೇಲೇನೆ ಅಲ್ಟ್ರಾಸೌಂಡ್ ಸ್ಕ್ಯಾನಲ್ಲಿ ಗರ್ಭವನ್ನ ಸ್ಪಷ್ಟವಾಗಿ ನೋಡೋಕೆ ಸಾಧ್ಯ ಆಗೋದು.
ಹಾಗಾದ್ರೆ ಪಾಸಿಟಿವ್ ಅಂತ ಕನ್ಫರ್ಮ್ ಆದ್ಮೇಲೆ ಏನ್ ಮಾಡ್ಬೇಕು? ಇಲ್ಲಿದೆ ಒಂದು ಸಿಂಪಲ್ ಆಕ್ಷನ್ ಪ್ಲಾನ್. ಮೊದಲನೇದಾಗಿ, ಈಗಾಗ್ಲೇ ಶುರು ಮಾಡಿಲ್ಲ ಅಂದ್ರೆ ಫೋಲಿಕ್ ಆಸಿಡ್ ತೆಗೆದುಕೊಳ್ಳಲು ಪ್ರಾರಂಭಿಸಿ. ಎರಡನೇದು, ಚೆನ್ನಾಗಿ ನೀರು ಕುಡಿಯಿರಿ, ಹೈಡ್ರೇಟ್ ಆಗಿರಿ. ಮತ್ತು ಮೂರನೇದಾಗಿ, ಗರ್ಭಧಾರಣೆಯ ಆರರಿಂದ ಏಳು ವಾರಗಳಾದ ಮೇಲೆ ವೈದ್ಯರನ್ನ ಭೇಟಿ ಮಾಡಲು ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಿ.
ಹಾಗಾದರೆ ಆತಂಕದ ಜಾಗದಲ್ಲಿ ಜ್ಞಾನವನ್ನ ತುಂಬಿದ ಮೇಲೆ ಮುಂದಿನ ಆತ್ಮವಿಶ್ವಾಸದ ಹೆಜ್ಜೆ ಯಾವುದು? ಯಾವಾಗಲೂ ನೆನಪಿಡಿ, ಮಾಹಿತಿಯೇ ಶಕ್ತಿ. ಈ ಜ್ಞಾನವು ಎಲ್ಲರಿಗೂ ಸ್ಪಷ್ಟತೆ ಮತ್ತು ಧೈರ್ಯವನ್ನ ಕೊಟ್ಟಿದೆ ಅಂತ ಭಾವಿಸ್ತೀನಿ. ಧನ್ಯವಾದಗಳು.